ಅಂದ್ರೆ ನೀವು ಮಾಡಿದಿರ, ನೀವು ಹಾಕಿ ಕೊಟ್ಟಿದ್ದೀರಾ.
ನಮ್ಮ ತಾಯಿನ ಹೇಳ್ತೀನಿ, ಹೊಡೆದೇ ಬಿಡ್ತೀನಿ ಆಮೇಲೆ.
ಏನು ಕೊಡಿತೀರಣ್ಣ ನೀವು ಹೇಳಿದ್ರ?
ಇರೋ ಬರ್ಲಿ, ಇರೋ ಪೊಲೀಸರ ಬರ್ಲಿ, ಇರೋ ಇಲ್ಲೇ ಕುಂತಿದೀವಿ.
ನಾ ಇರಿ ಇರಿ, ನಾವು ಪ್ರ್ಯಾಂಕ್ ಮಾಡಿದ್ವಿ, ನಮ್ಮ ಚಾನಲ್ ಇರೋದು.
ಆ ಮತ್ತೆ
ನಾವು ನಾನು ಏನಾದರೂ ಹೊಡಿತೀನಿ, ನೀವು ಯಾಕೆ ಹೇಳ್ಕೊಡ್ಬೇಕು?
ಅಲ್ಲಪ್ಪ,
ಅಣ್ಣ ನೈಟ್ ಎಲ್ಲ ನಿದ್ದೆ ಬಂದಿಲ್ಲ ಅಣ್ಣ.
ನಾನು ಏನ್ ಮಾಡ್ಲಣ್ಣ?
ಈ ಅಪ್ಪ ನೋಡಿದ್ರೆ ಅವನು ಹುಡುಗಿ ಕರ್ಕೊಂಡು ಹೋಗ್ತಾನೆ.
ಏ ಸುಮ್ಮನೆ ನಾವು ಅಂತವ್ರ ನಡಿಯ.
ಯಾರು ಇವ್ರೇನ್ ಹಾಕೊಟ್ಟಿದ್ದು? ಹಾ, ಯಾರು ಹಾಕೊಟ್ಟಿದ್ದು?
ಇವರು ಏನು ನಾನು ಸಿಗರೇಟ್ ಹೊಡಿತೀನಿ, ಬೀಡಿ ಹೊಡಿತೀನಿ, ಗಾಂಜಾ ಹೊಡಿತೀನಿ, ಡ್ರಗ್ಸ್ ಹೊಡಿತೀನಿ, ಎಲ್ಲ ನಮ್ಮ ಚಿಕ್ಕಪ್ಪನಿಗೆ ಹಾಕ್ಕೊಡೋದ ನೀವು?
ಏನಂತ ಹಾಕೊಟ್ರು? ಯಾರು ಇವ್ರೇನಾ?
ಆ ಮುನಿಯಪ್ಪನ ಬೇಕ್ರಿಯಲ್ಲಿ ಹಾಕ್ಕೊಟ್ಟಿಲ್ಲ ನೀವು? ಇವ್ರಿಬ್ರೇ ಇದ್ದಿದ್ದು ಜೊತೆಯಲ್ಲಿ. ಯಾರು ನೀವಿಬ್ರೇ?
ಎಲ್ಲಿ
ಯಾವ ಮುನಿಯಪ್ಪನ ಬೇಕ್ರಿಯಲ್ಲಿ?
ಯಾವ ಮುನಿಯಪ್ಪ?
ನಾನು ಡ್ರಗ್ಸ್ ಆದ್ರೂ ಹೊಡಿತೀನಿ, ಗಾಂಜಾ ಆದ್ರೂ ಹೊಡಿತೀನಿ, ಏನಾದರೂ ಮಾಡ್ತೀನಿ.
ಯಾವ ಮುನಿಯಪ್ಪ?
ಕರೆಕ್ಟಾಗಿ ಮಾತಾಡಬೇಕು. ನಾಲ್ಗೆ ಇದೆ ಅಂದ್ಬಿಟ್ಟು ಏನೇನೋ ಹೇಳ್ಬಿಡೋದಲ್ಲ.
ಅಲ್ಲಲ್ಲ, ನಾವ್ ಆ ಕಡೆಗೆ ಎಲ್ಲಿ ಬಂದು
ಹಾಂ, ಯಾವ ಕಡೆಗೆ ಬಂದ್ಬಿಟ್ರಿ?
ಅಣ್ಣ ನಮಗೆ ಗೊತ್ತು, ಯಾರು ಏನು ಅಂತಾನೆ ಗೊತ್ತಾಯ್ತಾ ಇಲ್ಲ.
ಹಾಂ, ನಗೋದೆಲ್ಲ ಇಟ್ಕೋಬಾರ್ದು. ಏನು ಮತ್ತೆ ಇನ್ನೆಂಗೆ ಹಿಂಗೆ ಹಂಗೆ ಮಾತಾಡ್ಬೇಕು, ಹಿಂಗೆ ಮಾತಾಡ್ಬೇಕಾ?
ನಾವ್ ಆ ಕಡೆಗೆ ಬರೋದೇ ಇಲ್ಲ,
ಹಿಂಗೆ ಹಂಗೆ ಮಾತಾಡ್ಬೇಕು, ಹಿಂಗೆ ಮಾತಾಡ್ಬೇಕಾ?
ಬರೋದೇ ಇಲ್ಲ.
ನೋಡಿ, ರೆಸ್ಪೆಕ್ಟ್ ಕೊಡ್ರಿ ದೊಡ್ಡವ್ರು ಅಂದ್ಬಿಟ್ಟು, ದೊಡ್ಡವ್ರಂದ್ರೆ ರೆಸ್ಪೆಕ್ಟ್ ಕೊಡ್ರೆ.
ಸುಮ್ಮನೆ ಅವ್ರು ಹೇಳ್ತಾರ ಕೇಳಿ, ಅವ್ರು ಹೇಳ್ತಾರ ನೋಡಿ. ನಿಜ
ನೀವು ಮಾಡೋ ಕೆಲಸ ಎಲ್ಲ ಹಿಂಗೆ. ನೀವು ಚಿಕ್ಕಪ್ಪನಿಗೆ ಏನೇನು ಹಾಕ್ಕೊಟ್ಟವ್ರೆ, ಬಿಡಿ ಹೊಡಿತಾನೆ, ಸಿಗರೇಟ್ ಹೊಡಿತಾನೆ ಮುನ್ಯಪ್ಪನ ಅಂಗಡಿಯಲ್ಲಿ.
ನಾವ್ ಹಂಗ ಎಲ್ಲೂ ಇಲ್ಲ ಅಣ್ಣ, ನಾವ್ ಹೇಳೇ ಇಲ್ಲ, ಅವೆಲ್ಲ ನಾವ್ ಮಾಡಲ್ಲ.
ಆಟೋ ಸ್ಟ್ಯಾಂಡ್ ಅವರು ಎಲ್ಲ ಹೇಳ್ತಾರೆ ಕಣೋ ಅಂತ ಹೇಳ್ತಾರೆ. ಇವ್ರು ಯಾಕೆ ಹಿಂಗೆ ಮಾಡ್ತಾರೆ?
ಎಲ್ಲ ಇರ್ತವೆ ಹಂಗ ಅನ್ಬಿಟ್ಟು ನಮ್ಮ
ಹೇಳ್
ಯಾರು ಫೋಟೋ ತೋರಿಸಿದಾರೆ ನಮಗೆ ಅವ್ರ ಮೊಬೈಲಲ್ಲಿ.
ಇಲ್ಲ ಇಲ್ಲ, ನಾವ್ ಅದ್ ಹೇಳೇ ಇಲ್ಲ, ಹೇಳೇ ಇಲ್ಲ.
ನೀವು ಡೈಲಿ ಅವ್ರ ಜೊತೆ ಇವ್ರು, ಅವ್ರ ಜೊತೆ ಇವ್ರು.
ತಂದಿಕೋ ಕೆಲಸ ಮಾಡ್ಬಾರ್ದು
ಏ ಇವ್ರು
ನಾವು, ತಂದಿಕೋ ಕೆಲಸ ಮಾಡ್ಬಾರ್ದು ಯಾವತ್ತೂ. ನೋಡಿ ಎಲ್ಲ ಏನೇನ್ ಹೇಳಿದಾರೆ ನೋಡಿ.
ನಾವು ಸಿಗರೇಟ್ ಆದ್ರೂ ಹೊಡಿತೀನಿ, ಏನಾದರೂ ಹೊಡಿತೀನಿ, ಯಾಕೆ ಹಾಕ್ಕೊಡ್ಬೇಕು ಇವರು?
ಅಯ್ಯೋ ಸ್ವಾಮಿ,
ಯಾರಿಗೆ?
ಇವ್ರು ಯಾಕೆ ಕೊಟ್ಟಿರೋ ನಮ್ಮ ಚಿಕ್ಕಪ್ಪನಿಗೆ?
ನಾವ್ ಗೊತ್ತಲ್ಲಪ್ಪ, ನಾವು ಇವ್ರು ಯಾರು ಅಂತ ನಾವ್ ನೋಡೇ ಇಲ್ಲ
ಯಾರು ಚಿಕ್ಕಪ್ಪ ಹಾಕ್ಕೊಡೋದು ಹಾಕ್ಕೊಟ್ಬಿಡೋದು, ಆಮೇಲೆ ನಮ್ಮ ಮೇಲೆ ಹಾಕಿ ತಳ್ಬಿಡೋದು.
ಸ್ವಾಮಿ. ಅವೆಲ್ಲ ನಾವ್ ಮಾಡಲ್ಲ.
ನಾನು ಸಿಗರೇಟ್ ಹೊಡಿ ಏನು ಏನು ಏನು
ಅಲ್ಲ ಸ್ವಾಮಿ, ಅಲ್ಲಲ್ಲ, ನೀವ್ ಬೇರೆ ಮಾಡ್ಕೊಳ್ಳಿ, ನೀವ್ ಯಾರು ಅಂದ್ರೆ ನಮಗೆ ಗೊತ್ತಿಲ್ಲ, ನಾವ್ ಯಾವ ರೀತಿ ಹೇಳೋದು?
ಯಾವ ರೀತಿ ಅಂದರೆ ಕನ್ನಡದಲ್ಲೇ ಕರೆಕ್ಟಾಗಿ ಹೇಳಿ ಅದೇ ರೀತಿಯಲ್ಲಿ.
ಏ ನೀನ್ ಕರೆಕ್ಟಾಗಿ ಹೇಳ,
ಅಂದರೆ ಕನ್ನಡದಲ್ಲೇ ಕರೆಕ್ಟಾಗಿ ಹೇಳಿ ಅದೇ ರೀತಿಯಲ್ಲಿ.
ಏ ನೀನ್ ಕರೆಕ್ಟಾಗಿ ಹೇಳಪ್ಪ ನೀನು.
ಏ ಇವ್ರು 3 ಜನ 4 ಜನ ಸೇರ್ಕೊಂಡೆ ನಾವು ಸುಮ್ಮನೆ ಇರಿಯೋಣ.
ಅಣ್ಣ, ನಾವ್ ಅಲ್ಲಿ ಹೋಗಿ ಅಣ್ಣ, ನೀವ್ ಯಾರು ಅಂತ ನಮಗೆ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಅಣ್ಣ.
ಇದರಲ್ಲಿ ಇವರು ಸೆಂಟ್ರಲ್ಲಿ ಬಂದ್ಬಿಟ್ಟು
ನೀವು ಚೆನ್ನಾಗಿ ಹೇಳ್ತಾ ಅಲ್ಲ, ನಿಮ್ ಮಕ್ಕಳೇ ನಾವು ನೋಡಿ.
ಸ್ವಾಮಿ, ಯಾರಿಗೆ ಹೇಳ್ತಾ ಇದೀಯ ನೀನು?
ನಿಮಗೇನೆ, ನೀವೇ ತಾನೇ ಏನು?
ಏನ್ನ? ಓ, ಒಂದ್ ನಿಮಿಷ, ರೈಸ್ ಅಲ್ಲ,
ಇರಿ ಇರಿ ಒಂದು ನಿಮಿಷ ಇರಿ
ಇವಾಗ ನಾನು ರೈಸ್ ಆದ್ರೆ ಏನಾಯ್ತದೆ ಗೊತ್ತಾ ಇವಾಗ?
ಇರಿ ಇರಿ ಇರಿ, ಬಿಡಿ ಅವ್ರನ್ನ ಬಿಡಿ, ಇಲ್ಲಿ ಬನ್ನಿ.
ಹಾ, ಏನಪ್ಪ?
ಬಿಡಿಯಣ ಬಿಡಿಯಣ ಅಣ್ಣ, ಬಿಡೋಣ.
ಆಯ್ತು ಬಿಡಿ. ಏನು ಇವಾಗ ನೀನು ಯಾಕೆ ನಂಗೆ ಚಿಕ್ಕಪ್ಪಗೆ ಹಾಕ್ಕೊಡ್ಬೇಕು?
ಹಾ, ಯೋ, ನಿನ್ ಚಿಕ್ಕಪ್ಪ ಯಾವನ್ ಕಂಡವನೇ? ಲಾರಿ ಡ್ರೈವರು ಬಂದಿರೋದು ಇವಾಗ, ನಿನ್ ಯಾವನ್ ಕೇಳ್ತಾ ಇರೋದು?
ನೀ ಇರಿ ಒಂದು ನಿಮಿಷ ಇರಿ.
ಹಾ, ಏನಪ್ಪ? ಹಾ,
ಇವಾಗ ನಮ್ಮ ಚಿಕ್ಕಪ್ಪಗೆ ನೀವು ಯಾಕೆ ಹಾಕ್ಕೊಡ್ಬೇಕು?
ಅವ್ರು ನಮ್ಮ ಇಟ್ಟಿದ್ದಾರೆ
ನಾನು ಸಿಗರೇಟ್ ಹೊಡಿತೀನೋ,
ಯೋ ಸ್ವಾಮಿ, ನಿನ್ ನೈಟ್ಗೆ ಯಾವ ಐಟ್ ಆದ್ರೂ ಇರ್ಲಿ, ನನಗೇನಾಗಬೇಕು?
ನಾನು ಮುನಿಯಪ್ಪನ ಬೇಕ್ರಿಯಲ್ಲಿ ಸಿಗರೇಟ್ ಆದ್ರೂ ಹೊಡಿತೀನಿ, ಬೀಡಿ ಆದ್ರೂ ಹೊಡಿತೀನಿ, ಏನಾದರೂ ಮಾಡ್ತೀನಿ.
ಯೋ, ಯಾವ ಮುನಿಯಪ್ಪನ್ ಬೇಕ್ರಿ ಯಾವನ್ ಗೊತ್ತು?
ಏನು ಈ ಥರ ಎಲ್ಲ ಬಿಟ್ಕೊಂಡ್ಬಂದ್ಬಿಟ್ರೆ ನೀವೇನು ನಾನು ಹೆದರ್ಕೊಂಡ್ಬಿಡ್ತೀನಾ?
ಏನ? ಯೋ ನಡಿಯಲೋ, ಸುಮ್ಮನೆ ಲೋ,
ಏನು ನಡೆಯೋದು? ಯಾಕೆ ಕರೆಕ್ಟಾಗಿ ಹೇಳ್ಬೇಕು.
ಸುಮ್ಮನೆ.
ಈ ಥರ ಎಲ್ಲ ನನಗೆ ನಮ್ಮೇಲೆಲ್ಲ ದೌರ್ಜನ್ಯ ಮಾಡಬಾರ್ದು ನೀವು.
ಅವ್ರಿಗೆ. ಇನ್ನೊಂದು ನಾನು ಯಾರಂತಾನೋ ಗೊತ್ತಿಲ್ಲ ಅವ್ರಿಗೆ, ಗೊತ್ತಾದ್ರೆ ಬೇರೆ ತರ ಆಗತ್ತೆ, ಸರಿನಾ?
ಹಾಂ, ನಾನು ಅದಕ್ಕೆ ನಿನ್ನ ಕರ್ಕೊಂಡ್ ಬಂದಿರೋದು.
ಇಲ್ಲಿ ಕೇಳು, ನೀನು ಎಂಥವನಾದ್ರೂ ಆಗಿರೋ, ಅದು ನನಗೆ ಬೇಕಾಗಿಲ್ಲ, ಸರಿನಾ?
ಹಾಂ ಸರಿ, ನೀನು ಹಾಕ್ಕೊಡೋದು ಏನಕ್ಕೆ?
ಯೋ, ನಿನ್ ಯಾವನೇ ಹಾಕೊಟ್ಟವನ? ಇಲ್ಲಿ ಯಾವನೇ ಬಂದು ಹಾಕೊಟ್ಟಿರೋನು?
ಅದಕ್ಕೆ ಯಾಕೆ ಹಿಂಗೆ ಕಿರಿಸ್ಲಾಡ್ತಾ ಇದ್ದೀರಾ?
ಮತ್ತೆ ನೀನ್ ಕಿಚ್ಚಾಡ್ತಾ ಇರೋದು, ನೀನ್ ಹಾಕೊಟ್ಟಿದ್ಯಾ ಹಾಕೊಟ್ಟಿದ್ಯಾ ಅಂದ್ರೆ?
ನೀವು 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 ತಿನ್ನೋದು ಮಾಣಿಕ್ಯನು ನನ್ನ ಮೇಲೆ ಹಾಕ್ಕೊಡೋದು ನಮ್ಮ ಚಿಕ್ಕಪ್ಪನಿಗೆ, ಇವ್ನು ತಿಂತಾನೆ ಮಾಡ್ತಾನೆ ಅಂದ್ಬಿಟ್ಟು.
ಯೋ, ಇಲ್ಲಿ ಕೇಳು, ನಿಮ್ಮ ಚಿಕ್ಕಪ್ಪ ಯಾರು, ನಿಮ್ಮ ದೊಡ್ಡಪ್ಪ ಯಾರು, ಯಾವನ ಗೊತ್ತು?
ಅಲ್ಲಿ ಮುನ್ನೆ ಮುಂದೆ ಇದರಲ್ಲಿ ಮುನ್ನೆಪ್ಪನ ಬೇಕರಿಯಲ್ಲಿ ನೀವು ನನ್ನ ಮೇಲೆಲ್ಲ ಹಾಕ್ಕೊಟ್ಟಿಲ್ಲ ಅನಾಚಾರಕವಾಗಿ ಏನೇನು.
ಏನ್ ಹಾಕೊಟ್ಟಿದ್ದರು?
ಹಾಂ, ನಾನು ಸಿಗರೇಟ್ ಹೊಡಿತೀನಿ, ಬಿಡಿ ಹೊಡಿತೀನಿ, ನಾನು ಹೋಗೋದು ಟೀ ಕುಡಿದು ಪಾರ್ಲೇಜಿ ಬಿಸ್ಕೆಟ್. ಆ ಚಿಕ್ಕ ವಯಸ್ಸಿಂದ ನಂಗೆ ಪಾರ್ಲೇಜಿ ಬಿಸ್ಕೆಟ್ ತಿಂದ ಅಭ್ಯಾಸ ಆಗಿದೆ. ಚಿಕ್ಕ ವಯಸ್ಸಿಂದ ನಂಗೆ ಪಾರ್ಲೇಜಿ ಬಿಸ್ಕೆಟ್ ತಿಂದ ಅಭ್ಯಾಸ ಆಗಿದೆ. ಏನೇನೋ ಹಾಕ್ಕೊಡ್ತಾರೆ.
ಯೋ ಯೋ, ನಾವು ಇವ್ರು ಯಾರು ಇವರು?
ಸುಮ್ಮನೆ ಇರೋಣ. ಏನು ನಾವು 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 ಗೊತ್ತಿಲ್ವಾ ನಿಮಗೆ? ಹ್ಞೂ, ನೀವು ನಗ್ತಿದ್ರಂದ್ರೆ ನೀವು ಮಾಡಿದಿರ, ನೀವು ಹಾಕಿ ಕೊಟ್ಟಿದ್ದೀರಾ.
ನಮ್ಮ ತಾಯಿನಿಗೆ ಹೇಳ್ತೀನಿ, ಹೊಡೆದೇ ಬಿಡ್ತೀನಿ ಆಮೇಲೆ.
ಏನು ಕೊಡಿತೀರಣ್ಣ ನೀವು?
ಮತ್ತೆ ಸುಮ್ಮನೆ
ಏನಕ್ಕೆ?
ನಮ್ಮ ಮೇಲೆ ಇಲ್ಲ, ನಮ್ಮ ಮೇಲೆ ಇಲ್ಲ.
ಇಲ್ಲ ಇದು ಯಾವ್ದಿದು?
ನಾನು ನಿಮ್ಮ ನೀವು ನಾನು ನಿಮ್ಮ ತಮ್ಮ ತಾನೇ, ನನಗೆಲ್ಲ ನಾನು ಏನು ಮಾಡ್ತೀನಿ ಆ ಥರ ಹೇಳಿ.
ಯೋ ಸ್ವಾಮಿ ಹೋಗ ಯೋ ಯಪ್ಪ,
ಏನ್ಯಪ್ಪ ನೀ ಸುಮ್ಮನೆ ನನ್ನ ಮೇಲೆ ನಾಚಾರ್ಕೋ ಎಲ್ಲ ಹಾಕ್ಕೊಡ್ಬೇಡಿ ಹೇಳ್ತಾ ಇದ್ದೀನಿ. ಏನ್ಯಪ್ಪ ನೀ ಸುಮ್ಮನೆ ನನ್ನ ಮೇಲೆ ನಾಚಾರ್ಕೋ ಎಲ್ಲ ಹಾಕ್ಕೊಡ್ಬೇಡಿ ಹೇಳ್ತಾ ಇದ್ದೀನಿ.
ನಾನು ನಮ್ಮ ತಾಯಿನಿಗೆ ಹೇಳ್ತೀನಿ, ಪಿತ್ತ ನೆತ್ತಿಗೆ ಏರ್ಬಿಡ್ತದೆ ಇವಾಗ.
ಏನಕ್ಕೆ ಆದ್ರೂ ನೀವು ತಪ್ಪು ತಾನೇ ನನಗೆ.
ನನ್ನ ಪಿತ್ತ ನೆತ್ತಿಗೆ ಇರ್ತದೆ, ಕಲ್ಲು ಇಲ್ಲೇ ಐತೆ, ಎತ್ತಾಕ್ಬಿಡ್ತೀನಿ ನಾನು,
ನನ್ಗೆ ಅದು ಎತ್ತಕ್ಕೆ ವೇಟ್ ಇರಲಿ.
ಹಂಗಾರೆ ನಾನ್ ನೋಡ್ಕೊಂಡು ಕಳೆಪುರಿ ತಿನ್ಕೊಂಡಿರ್ತೀನಿ.
ಗೊತ್ತಾಯ್ತಾ?
ಹಾಂ, ನಾನು ಎಲ್ಲಿಗ?
ಏನಾರು ಮಾಡು ನೋಡೋಣ. ಯಾರು ಇವರು?
ಹಾಂ, ಕಲಾಸ್ಪಳ್ಯ.
ಎಲ್ಲಿಗೆ? ಕಲಸಿಪಳ್ಯ, ಕಲಸಿಪಳ್ಯದಲ್ಲ, ಅಲ್ಲಿಗೆ ದಾನು, ಇಲ್ಲಿಗಲ್ಲ, ಆಯ್ತಾ?
ಹಾಂ, ಆದ್ರೂ ನೀವು ಮಾಡಿದ ತಪ್ಪು ತಾನೇ. ನೀವೇನು ನನ್ನ ಮೇಲೆ ಹಾಕ್ಕೊಟ್ಟಿದ್ದು
ಯೋ ಸ್ವಾಮಿ, ನಿಮ್ಗೆ ಯಾರು ಯಾಕೆ ಕೊಡ್ತಾರೆ ಹೋಗಯ್ಯ ಸುಮ್ಮನೆ.
ಅಣ್ಣ? ಏನು ನಾವೇನು ಆಟ ಆಡೋಕೆ ಬಂದಿದ್ದೀರಾ?
ನನ್ಗೆ ಯಾಕೆ
ಆಟ ಆಡೋಕೆ ಬಂದಿದ್ದೀರಾ ನಾವು?
ನಂಗೆ ಸುಮ್ಮನೆ ತಲೆ ಕೆಡಿಸ್ಬೇಡ, ಹೋಗು.
ಸುಮ್ಮನೆ ಇರಿ ಅಣ್ಣ, ನೀವು ಮಾಡೋ ಕೆಲಸ ಎಲ್ಲ ಹಿಂಗೆ ಯಾಕೆ ಹಾಕ್ಕೊಡ್ತೀರಾ ಮುನ್ಯಪ್ಪನ ಬೇಕ್ರಿಯಲ್ಲಿ?
ಯಾವ್ದಯ್ಯ ಮುನಿಯಪ್ಪನ್ ಬೇಕ್ರಿ, ಹೋಗಯ್ಯ. ನನ್ಗದೇ BP rice ಆದ್ರೆ.
ಮುನ್ಯಪ್ಪನ ಬೇಕ್ರಿ ಯಾವುದು ಗೊತ್ತಿಲ್ವಾ ನಿಮಗೆ?
ಆ
ಬೀಡಿ ಹೊಡಿತೀರಾ, ಸಿಗರೇಟ್ ಹೊಡಿತೀರಾ ಬಂದು ಅಲ್ಲಿ ನೀವು?
ಯಾರು ಇವತ್ತಿನ ತನಕ ಆಗ್ಲಿ, ಇವತ್ತಿನ ತನಕ ಆಗ್ಲಿ ನಮ್ಮ ನಾನು ಬಿಡಿ ಸಿಗರೇಟ್ ಸೇರ್ತೀನಿ ಅಂದ್ರೆ ನೀನು ಹಾಕೊಂಡ್ರೆ ಕೆರ್ದಲ್ಲಿ ಹೊಡ್ಸ್ಕೊತೀನಿ ನಾನು.
ನಮ್ಮ ಚಿಕ್ಕಪ್ಪನ ಮಗನಿಗೆ ಏನಕ್ಕೆ ನೀವು ಹಾಕ್ಕೊಟ್ರಿ? ಹಾಂ ಹಾಂ, ಇವಾಗ ಆ ಮಾಣಿಕ್ ಚನ್ ಹಾಕಿರೋದು ಹಾಂ ನೀವು ತಿನ್ನೋದು, ನೀವು ತಿನ್ನೋದು ನನ್ನ ಮೇಲೆ ಹಾಕೋದಾ?
ಅದೇನು ಮಾಣಿಜನ್ ನಾನು ತಿಂತೀನಪ್ಪ, ನಾನು ಬೀಡಿ ಸಿಗರೇಟ್ ಸೇದವನಲ್ಲ ನಾವು. ಯಾಕೆ ನಾವು ಲಾರಿ ಡ್ರೈವರು, ನಮಗೆ ನಿದ್ದೆ ಕೆಟ್ಟಿರ್ತೀವಿ, ನಾವು ತಿಂತೀವಿ, ಅದು ಬೇರೆ.
ನೀವು ತಿನ್ನೋದು ನನ್ನ ಮೇಲೆ ಹಾಕೋದಾ?
ರೀ ನಿಮ್ಮ ಮೇಲೆ ಯಾಕ್ರಿ ಯಾಕನ, ಹೋಗ್ರಿ ರೀ ಸುಮ್ಮನೆ.
ನಮ್ಮ ಚಿಕ್ಕಪ್ಪನಿಗೆ ಏನೇನೋ ಹಾಕ್ಕೊಟ್ಟಿದ್ದೀರ. ನಿಮ್ಮ ಅಣ್ಣ ಅಂದ್ಬಿಟ್ಟೆ ಅಂತಲೇ ನೀವು ಬಿಡಲ್ಲ
ನಮ್ಮ ತಾಯಿನಿಗೆ ಹೇಳ್ತೀನಿ, ಹೋಗ್ಬಿಡು ಸುಮ್ಮನೆ. ಯಾವ್ದಿದು ಕರ್ಮ ರೇ, ಹೋಗ್ರಿ ರೇ.
ನೀವು ಈ ಥರ ಎಲ್ಲ ಮಾಡೋದು ಸರಿ ಇಲ್ಲ. ನಿಮ್ಮ ಮೇಲೆ ನಾನು ಎಷ್ಟು, ನಿಮ್ಮ ಮೇಲೆ ನಾನು
ನಿಮ್ಮ ಬಾಯಿಲೆ ನಿನ್ನಿಂದ ನಾನು ಬಂದೆ, ನಾನು ತಗ್ಲಾಕೊಳ್ಳಿ, 4 ಜನ ಲಾಕ್ಬೇಕಾದ್ರೆ.
ನಿಮ್ಮ ಮೇಲೆ ಎಷ್ಟು ಅಭಿಮಾನ ಇತ್ತು ನನಗೆ. ಹಾಂ, ನಿಮ್ಮ ಮೇಲೆ ನೋಡಿ, ಇವ್ರ ಮೇಲೆ ಎಲ್ಲ ಎಷ್ಟು ಅಭಿಮಾನ ಇತ್ತು.
ಯೋ ಹೋಗಯ್ಯ, ಯೋ ಸುಮ್ಮನೆ. ಯಾರ ಮೇಲೆ?
ಇವಾಗ ಲಾಸ್ಟ್ ಏನಪ್ಪ ಏನಪ್ಪ ನೀವು ಹಿಂಗೆಲ್ಲ ಬೇಡ್ಕೊಂಡಿರೋದು ನಮ್ಗೆ ಇಷ್ಟ
ಇವರು
ಯೋ ಹೋಗಯ್ಯೋ,
ಆಗಲ್ಲ.
ಕ್ಯಾಮ್ರಾ ಅಲ್ಲಿ ಕ್ಯಾಮ್ರಾ.
ಯಾವ ಕ್ಯಾಮ್ರಾ ಇದೆ ನಮ್ಗೇನಾಗ್ಬೇಕು?
ಆಯ್ತು ಆಯ್ತು ಬನ್ನಿ, ತಮಾಷೆ ಮಾಡಿಲ್ಲ.
ನಾನು ಸತ್ಯವಾಗ್ಲೂ ನನ್ಗೆ ಗೊತ್ತಿಲ್ಲ.
ಈಗ ಒಂದ್ 2 ವರ್ಷ ಇದೇ ತರ ಬಂದ್ ತಕೊಂಡು ಹೋದ್ರು, ನಮ್ಗೆ ಭಯ ಆಗ್ಬಿಡ್ತು.
ಹೌದಾ
ಇಬ್ರು ಬಂದ್ ಕವರ್ ಆಗ್ಬಿಟ್ರು, ನಮಗೆ ಗಾಬರಿ.
ನಾನು ನಿನ್ನವ್ರಿಗೆ ಪ್ರಾಸ ಆಯ್ತು, ಇವ್ರ ಇವ್ರ ಅಂತ ಅಂದಾಗ್ಲೇ ಆಗೋಯ್ತು.
ಅಣ್ಣ, ಇಲ್ಲಿ ಬನ್ನಿ ಬನ್ನಿ ಬನ್ನಿ.
ಇಲ್ಲ ಸಡನ್ಲಿ.
ಚಾನಲ್ ಇದೆ ನಮ್ಮ ತರಲೆ ನನ್ನ ಮಕ್ಳಂತ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಕ್ಕೆ ಹೇಳಿ ಅಣ್ಣ.
ಹಾಂ
ಹೇಳಿ ತರಲೆ ನನ್ನ ಮಕ್ಳ ಚಾನಲ್ಗೆ.
ಅಲ್ಲ, ಒಂದ್ಸರಿ ತರಲೆ ನನ್ನ ಮಕ್ಳ ಚಾನಲ್ಗೆ ಎಲ್ಲರೂ ಹೇಳಿ, ತರಲೆ ನನ್ನ ಮಕ್ಳ ಚಾನಲ್ಗೆ
ಅವರು ನಾವೆಲ್ಲೋ ನಿಮ್ಮನ್ನ ನೋಡಿದ್ರೆ ನಾನು ಯಾವ್ದೋ ಒಂದ್ ಕಡೆ ಮಾಡ್ತಾ ಇದ್ವಿ.
ತರ್ಲೆ ನನ್ನ ಮಕ್ಕಳು ಚಾಲನ್ಗೆ ಆಲ್ the best,
ನೀವು ಬಂದಾಗ್ಲೇ ಗೊತ್ತಾಯ್ತು, ನಾನು ಅನ್ಕೊಂಡಿ ಆಗ್ಲೇನೆ.
ಅಲ್ಲ ಒಂದ್ಸರಿ ನಾನು ಹೇಳ್ದಂಗೆ ಹೇಳಿ, ತರಲೆ ನನ್ನ ಮಕ್ಳ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಸರಿನಾ? ಹಾಂ, ತರಲೆ ನನ್ನ ಮಕ್ಕಳು ಚಾಲನ್ಗೆ ಸಬ್ಸ್ಕ್ರೈಬ್ ಮಾಡಿ,
ಏನು ಮಾಡಿ?
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್. ಸಾರಿ, ಇವರೇ. ನಾನು ಮುನ್ಯಪ್ಪನ ಬೇಕ್ರಿ ಹತ್ರ ಸಿಗರೇಟ್ ಆದ್ರೂ ಹೊಡಿತೀನಿ, ಬೀಡಿ ಆದ್ರೂ ಹೊಡಿತೀನಿ.
ಯಾರು ಇವ್ರೇನಾ?
ನಮ್ಮ ಚಿಕ್ಕಪ್ಪನಿಗೆ ಯಾಕೆ ಹಾಕ್ಕೊಡೋದು ನೀವಿಬ್ರು?
ಯಾರು?
ನೀವಿಬ್ರು?
ಯಾವಾಗ?
ಹಾಂ, ಏನು ಯಾವಾಗ?
ಯಾವಾಗ? ಯಾವಾಗ?
ಹಾಂ, ಏನು ಯಾವಾಗ?
ಯಾವಾಗ?
ಏನು ಯಾವಾಗ?
ಸರಿ, ಎಲ್ಲಿದ್ದೆವು?
ಮೊನ್ನೆ 3 ದಿವಸ ಹಿಂದ್ಗಡೆ ನಮ್ಮ ಚಿಕ್ಕಪ್ಪನ ಜೊತೆ ಸೇರ್ಕೊಂಡು ನೀವು ಇವರಿಬ್ರೇ ಹಾಂ ಹುಡುಕ್ತಾ
ಇವ್ರಿಬ್ರೇನಾ?
ಯಾರು ಗುರು ನೀವು?
ಇದ್ದೀನಿ. ಏನು
ಹೆಂಗ್ ಕಾಣಿಸ್ತಾ ಇದೀವಿ ಕಣ್ಣಿಗೆ?
ಎಲ್ಲ ಇಲ್ಲಿ ಬಾ, ಇಲ್ಲಿ
ಯಾರು ಗುರು? ನಾವು ಜೆಸಿಬಿರಣ.
ಇವಾಗ ಕಣ್ಣಿಗೆ ಹೆಂಗ್ ಕಾಣಿಸ್ತಾ?
ಇಲ್ಲಿ ಬಾ. ಏನು ನಾನು ಸಿಗರೇಟ್ ಆದ್ರೂ ಹೊಡಿತೀನಿ, ಬೀಡಿ ಆದ್ರೂ ಹೊಡಿತೀನಿ, ನೀವು ಯಾಕೆ ಹೇಳ್ಬೇಕು ನೀವು ನಮ್ಮ ಚಿಕ್ಕಪ್ಪನಿಗೆ?
ಹಚ್ಚು ಫೋನ್ ಹಚ್ಚು ನಿಮ್ಮ ಓನರ್ಗೆ ಬರ್ಲಿ.
ಯಾಕೆ ನಿಮ್ಮ ಓನರ್ ಏನು ಹೇಳಿಲ್ಲಲ್ಲ, ನೀವಲ್ವಾ ಹೇಳಿರೋದು?
ನೀವು ತಾನೇ ಹೇಳಿರೋದು ನಿಮ್ಮ ಓನರಾ?
ಸರ್, ನಾವು ಯಾರಂತ ನಿಮ್ಗೆ ಯಾರಂತಾರೆ ಇವಾಗ ನೋಡ್ತಾ ಇರೋದು.
ನೋಡಿ, ಈ ಥರ ಎಲ್ಲ ನೀವು ನನ್ನ ಮೇಲೆ ಏನು ನಗ್ತಿದ್ದೀರಾ?
ಅಯ್ಯೋ ಸುಮ್ಮನೆ ಇರ್ರಿ.
ಎಷ್ಟು ಗೊತ್ತಾ ನಮ್ಮ ಚಿಕ್ಕಪ್ಪ ಬಂದ್ಬಿಟ್ಟು ನಮ್ಗೆ, ಏ ಸ್ವಾಮಿ ನೋಡಿ, ಮನುಷ್ಯತ್ವ ಮನುಷ್ಯನಿಗೆ, ಮನುಷ್ಯ ಏನು ಬೇಕಾದರೂ ಮಾಡ್ತಾನೆ.
ಏಯ್, ಅವ್ರು ನಗ್ತವ್ರ ಅಂದ್ಮೇಲೆ ಪಕ್ಕ ಹೇಳಿದಾರೆ ಅವರು.
ನೀವು ಯಾಕೆ ಹೇಳೋದು ನಮ್ಮ ಚಿಕ್ಕಪ್ಪನಿಗೆ? ನೀವೇ ನಮ್ಮ ಸಂಬಂಧಿಕರ? ಹಾಂ, ನಮ್ಮ ಭಾವನ, ಮಾವನ, ತಾತನ, ಅಜ್ಜಿನ, ಏನು
ಅದೇ ಇಷ್ಟೆಲ್ಲ ಹೇಳ್ತವ್ರಲ್ಲ ಅವರು, ನಾನಂತೂ ನೋಡಿಲ್ಲ. ಬಾ
ನೀವು ಯಾಕೆ ಹೇಳ್ಬೇಕು ಹೇಳಿ?
ಯಾರಣ್ಣ ಹೇಳ್ತಾ ಇರೋದು? ಗಾಡಿಯಲ್ಲಿ ಬಾ, ತೋರಿಸ್ತೀನಿ.
ಎಲ್ಲಿ? ಇಲ್ಲೇ ಇರು, ಇಲ್ಲೇ ಇರು, ಎಲ್ಲೋಯ್ತ್ಯಾ?
ನೀವು ನೋಡಿ, ನೀವು ಭಯ ಪಟ್ಕೊಂಡು ಹೋಗ್ತಾ
ಯಾಕಿರ್ತಾರೆ?
ಕಿರ್ಚ್ಬೇಡ್ರಿ.
ಇದ್ದೀರ ತಾನೆ?
ಯಾಕೆ
ಏ ಹಚ್ಚು ಫೋನು.
ನೀವು ಭಯ ಪಟ್ಕೊಂಡು ಹೋಗ್ತಾ ಇದ್ದೀರಾ ಅಂದ್ರೆ ಪಕ್ಕಾ ನೀವು ಹೇಳಿದ್ರ.
ಇರೋ ಬರ್ಲಿ, ಇರೋ ಪೊಲೀಸರ ಬರ್ಲಿ, ಇರೋ ಇಲ್ಲೇ ಕುಂತಿದೀವಿ.
ನಾ ಇರಿ ಇರಿ, ನಾವು ಪ್ರ್ಯಾಂಕ್ ಮಾಡಿದ್ದು,
ಟ್ರ್ಯಾಕ್ ಬರ್ತಾ ಇದೀರಿ?
ಹಾ ಮತ್ತೆ ಕರ್ಸ್ಲಾ ಇವಾಗ?
ನಮ್ಮ ಚಾನಲ್ ಇರೋದು.
ಇಲ್ಲೇ ಸರ್.
ಇರಿ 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 ಇರಿ, ಏ ಇರೋಣ, ಏ ಇರ,
ಹಂಗಲ್ಲ, ಯಾರಿಗೆ ಹೇಳ್ತಾ ಇದ್ದೆ ನೀನು?
ರೇ ಇರೋಣ, ಆಯ್ತು, ಪ್ರ್ಯಾಂಕ್ ಮಾಡ್ತೀವಿ ಹೇಳಿದೀವಿ, ಇರೋಣ.
ಏ ಅಣ್ಣ ಹೇಳಿ ಅಣ್ಣ, ನಮ್ಮ
ಏನು
ಹೇಳ್ತಾ ಇದೀನಿ ತಾನೇ.
ಚಾನಲ್ ಇರೋದು. ಆಗ ಇಲ್ಲೇ ಬಂದರು, ಇಲ್ಲೇ ನಾವು ಬನ್ನಿ, ಇಲ್ಲಿ ಇಲ್ಲಿ ಬನ್ನಿ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಯಾರು
ಏನಕ್ಕೆ ನಾನು ಬೀಡಿ ಆದ್ರೂ ಹೊಡಿತೀನಿ, ಸಿಗರೇಟ್ ಆಡೋದು ನಾವು ನಾನು ಏನಾದ್ರೂ ಹೊಡಿತೀನಿ, ನೀವು ಯಾಕೆ ಹೇಳ್ಕೊಡ್ಬೇಕು? ಹಿಂಗ್ ಮಾಡ್ಬಾರ್ದು ನೀವು ಯಾಕೆ? ಅಯ್ಯೋ, ನೀವು ಈ ಥರ ಯಾಕೆ ನನ್ನ ಸಿಗರೇಟ್ ಆದ್ರೂ ಹೊಡಿತೀನಿ, ಆರಾಮ್ ನೋಡಿ, ಸಿಗರೇಟ್ ಹೊಡಿತೀನಿ, ಇದು ಹೊಡಿತೀನಿ, ಯಾಕೆ ಹೇಳ್ಕೊಡ್ಬೇಕು ನೀವು?
ಯಾರು?
ಯಾರೇನು ಏನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ, ಸೈಲೆಂಟಾಗಿ ಹಾಕಿ ಕೊಟ್ಬಿಟ್ಟು ಬಂದು ಸೈಲೆಂಟಾಗಿ ಬಂದು ಕುತ್ಕೊಂಡಿದ್ದಾರೆ.
ಯಾರು ಇವ್ರಾ? ಯಾರು ಯಾರು ಹಾಕೊಟ್ಟಿದ್ರು?
ಯಾರಣ್ಣ?
ನೀವು ಮೂರು ಜನ ಏನೆಲ್ಲಿ ನೀವು?
ಎಲ್ಲಣ್ಣ?
ನಾನು ಸಿಗರೇಟ್ ಆದರೂ ಸೇದ್ತೀನಿ, ನಾನು ಏನಾದರೂ ಮಾಡ್ತೀನಿ, ನೀವು ಬೇಕ್ರಿ ಹತ್ರ ನೀವು ನಮ್ಮ ಚಿಕ್ಕಪ್ಪನಿಗೆ ಏನಕ್ಕೆ ಹಾಕ್ಕೊಟ್ಟಿದ್ದು? ಕುತ್ಕೋ ಕುತ್ಕೋ.
ಯಾರ್ರಿ ಚಿಕ್ಕಪ್ಪ?
ಹಾ, ಯಾರು ಚಿಕ್ಕಪ್ಪನ?
ಯಾರ್ರಿ? ಯಾರಂತಾನೆ ಗೊತ್ತಿಲ್ಲ. ನಾವ್
ಹಂಗಾರೆ ದೊಡ್ಡಪ್ಪ ನೋಡಿ ಹಂಗಾರೆ ಇವ್ರು.
ಯಾರು ಏನಾದರೂ ಮಾಡ್ಕೋತಾರೆ, ನೀವು ಯಾಕೆ ಹಾಕ್ಕೊಡ್ಬೇಕು?
ಹಾ, ಎಲ್ಲಿಗೆ
ನಾ ಮುನಿಯಪ್ಪನ ಬೇಕ್ರಿಯಲ್ಲಿ.
ಅಣ್ಣ? ನನಗೂ ಈಗ ಸಂಬಂಧ ಇಲ್ಲ ಅಣ್ಣ. ಇರಿ ಒಂದ್ ನಿಮಿಷ, ಇರಪ್ಪ, ಒಂದ್ ನಿಮಿಷ, ಒಂದ್ ನಿಮಿಷ ಇರ್ರಿ ಅಣ್ಣ.
ಇಲ್ಲ ಇಲ್ಲ ಇಲ್ಲ, ಇದು ಘೋರ ಅನ್ಯಾಯ.
ಏ ಇರ್ರ,
ಇವಾಗ ಯಾರು CM ಆಗಿರೋ? ಸಿದ್ದರಾಮಯ್ಯ ಅವರು, ಅವರೇ ಹೇಳ್ತಾರೆ.
ಏ ಇರ್ರಿ, ರೇ ಯಜಮಾನ್ರೆ.
ಇವಾಗ ಮೊದ್ಲೇ ಪ್ರಾಕ್ಟೀಸ್ ಮಾಡ್ಕೊಂಡವ್ರೆ ಹಿಂಗೆ ಹಿಂಗೆ ಹೇಳ್ಬೇಕು ಅಂತ ಇವಾಗ ಹೇಳ್ತಾರೆ ನೋಡು. ಹಾ ಹೇಳಿ.
ಅಣ್ಣ, ನಾವ್ ಇಲ್ಲಿ ಬಂದು 990 ಹಾಕೊಂಡು ಇಲ್ಲಿ ಕುತ್ಕೊಂಡಿದ್ವಿ.
ಅಣ್ಣ ಅಣ್ಣ, ನೀವು 990 ಆದ್ರೂ ಹಾಕಿ, 100 ಆದ್ರೂ ಹಾಕಿ, ನೀವು 990 ಆದ್ರೂ ಹಾಕಿ, 100 ಆದ್ರೂ ಹಾಕಿ, ನೀವು ಯಾಕೆ ಹಾಕ್ಕೊಡ್ಬೇಕು?
ನಾ ಶಿವ ಅಂತ ಕೂತ್ಕೊಂಡಿದ್ವಿ, ನಮ್ದು ಏನಪ್ಪ ನಮ್ ಕೆಲಸ ಅಂತೇಳಿ.
ಇರಿ ಅಣ್ಣ ಒಂದು ನಿಮಿಷ, ನೀವು ಮಾತಾಡೋ ಆಗಿಲ್ಲ. ಇವ್ರು ಮೂರು ಜನ ನಮ್ಮ ಚಿಕ್ಕಪ್ಪನಿಗೆ ಯಾಕೆ ಹೇಳಿದ್ ನೀವು?
ಎಲ್ಲಿ ಯಾ ಚಿಕ್ಕಪ್ಪ ಯಾರಪ್ಪ ಗೊತ್ತು?
ಸುಮ್ಮನೆ ಇರಿ ಅಣ್ಣ.
ಅಯ್ಯೋ ಕರ್ಮ
ನಾನೇನು ನನ್ನ ನೋಡಕ್ ಹೆಂಗ್ ಕಾಣ್ತೀನಿ ನಿಮ್ಗೆ?
ಅಣ್ಣ, ನಿಮ್ದು ಏನೋ ಕೆಲಸ, ನಮ್ದು ನಮ್ ಕೆಲಸ
ನಾನು ಏನಾದ್ರೂ ಮಾಡ್ಕೋತೀನಿ.
ಏ ಅಳ್ಬೇಡ ಸುಮ್ಮನೆ.
ಈಗ
ಅಣ್ಣ. ಯಾರು ಯಾ ಚಿಕ್ಕಪ್ಪ ಯಾರಂದ್ರು?
ಏ ಸುಮ್ಮನೆ ಇರೋಣ, ನೀವೇ ಹಾಕ್ಕೊಟ್ಟಿದ್ದೆಲ್ಲ. ನಾನು ಸಿಗರೇಟ್ ಆದ್ರೂ ಹೊಡ್ತೀನಿ, ಎಣ್ಣೆ ಆದ್ರೂ ಹೊಡಿತೀನಿ.
ಏ ಯಾರಪ್ಪ?
ನೀವ್ ಯಾರು?
ಮಾತಾಡಿ ಬಿಡೋಣ.
ನೀವ್ ಯಾರು?
ನಾವೇನಕ್ಕಪ್ಪ ಯಾ ಚಿಕ್ಕಪ್ಪ?
ನಮ್ಮ ಚಿಕ್ಕಪ್ಪನಿಗೆ ಏನಕ್ಕೆ ಹಾಕ್ಕೊಡ್ಬೇಕು ನೀವು?
ಅಣ್ಣ, ನಾ ಬಂದು ಎಷ್ಟೊತ್ತಾಯ್ತು ಅಣ್ಣ?
ಅಣ್ಣ ಒಂದ್ ನಿಮಿಷ ಇರಿ, ನಿಮ್ಗೆ ಗೊತ್ತಾಗಲ್ಲ. ಇರಿ ಅಣ್ಣ, ಕುತ್ಕೋತೀನಿ. ನೀವ್ ಯಾಕೆ ಹೇಳ್ಕೊಡ್ಬೇಕು?
ಯಾ ಚಿಕ್ಕಪ್ಪನ ಯಾ?
ನಾನೇನಾದ್ರೂ ಮಾಡ್ಕೋತೀನಿ.
ಥೋ, ನಾವಲ್ಲ, ಅಲ್ಲಪ್ಪ, ಅಲ್ಲಿದ್ದಾರೆ ನೋಡು. ಇಲ್ಲ, ಅಲ್ಲಿದ್ದಾರೆ ನೋಡು.
ಇವಾಗ ನಾನು ಏನಂತ ಕರ್ಕೊಂಡ್ ಬಂದಿದ್ಯಾ? ಏನ್ ನನ್ನ ಕೆಲಸ ಏನ್ ಮಾಡ್ಬೇಕು ಹೇಳು.
ನಾವಲ್ಲ, ಹೋಗ, ಅಲ್ಲಿದ್ದಾರೆ ನೋಡು, ಅಲ್ಲಿದ್ದಾರೆ, ಅಲ್ಲಿದ್ದಾರೆ ನೋಡು, ಅಲ್ಲಿ ಹೋಗಪ್ಪ.
ಯಾರು?
ಅವ್ರು ನಾವಲ್ಲ,
ಅಲ್ಲ, ಆರಾಮಾಗೇನು
ನಾವಲ್ಲ ಅಣ್ಣ, ಹೋಗೋಣ.
ಅದೇ ಎಲ್ಲ ಹಾಕ್ಕೊಟ್ಬಿಡೋದು.
ಏ ಅಣ್ಣ, ನಿನ್ ಕಾಲ್ಗಾಲ ನಮಸ್ಕಾರ ಹೊಡಿತೀನಿ, ನಾವಲ್ಲ, ಹೋಗೋಣ ಹೋಗೋಣ.
ಹಾ, ನಾನಲ್ಲ, ನಾವು ಸುಮ್ಮನೆ ಇರಿ ಅಣ್ಣ.
ನಮ್ಮ ವಯಸ್ಸಿಗೆ ನಿಮ್ಮ ವಯಸ್ಸು ಬೇರೆ, ಹೋಗೋಣ
ಓ ಏನು ವಯಸ್ಸು ಬೇರೆ, ವಯಸ್ಸು ಬೇರೆ, ಹಾಕ್ಕೊಡೋದಕ್ಕೆ ವಯಸ್ಸಿಲ್ಲ.
ಅಪ್ಪ. ನಾವೇನಕ್ಕ ಬಂದ್, ನಮ್ದೇ ಇಲ್ಲ ಏನಿಲ್ಲ, ಕೂತ್ಕೊಂಡಿದೀವಿ.
ಏ ಇವಾಗ ಇನ್ನೇನು ಹೇಳ, ಇವ್ರಿಗೇನ ಹೇಳ, ಸೈಲೆಂಟ್ ಆಗಿರೋ ಸೈಲೆಂಟ್ ಆಗಿರೋದು ಅಂತಾರದೇನು ಕೇಳು.
ಹಾ,
90 ಎಕ್ಸ್ಟ್ರಾ ಕೊಡ್ಸವ್ರ ಅವರು.
ಓ ಹೌದಾ ಅಣ್ಣ,
ಯಾವ 19 ಅಪ್ಪ?
90 ಹೇಳಿದ್ರಲ್ಲ.
ನಿಮ್ಮ ಪಾದಕ್ಕೊಂದು ನಮಸ್ಕಾರ.
ಹಾ,
ನಾನು ಇನ್ಮೇಲೆ ಏನಾದರೂ ಸಿಗರೇಟ್ ಆದರೂ ಹೊಡಿತೀನಿ, ಏನಾದರೂ ಮಾಡ್ತೀನಿ. ನೀವು ನಮ್ಮ ಚಿಕ್ಕಪ್ಪನ ಏನು ಹೇಳ್ಬೇಡಿ.
ಹೋಗು, ನಿನ್ ಪಾದಕ್ಕೆ ನಮಸ್ಕಾರ ನಾನು ಹೊಡಿತೀನಿ.
ನಮ್ಮ ಪಾದಕ್ಕೆ ಏನಕ್ಕೆ ಹೊಡಿತೀರಾ? ನಿಮ್ಮ ಪಾದಕ್ಕೆ ನಾವು ಹೊಡಿತೀರಿ.
ನಾವು ಅಷ್ಟಲ್ಲಪ್ಪ ನಡಿಯಪ್ಪ.
ಅಣ್ಣ ನೈಟ್ ಎಲ್ಲ ನಿದ್ದೆ ಬಂದಿಲ್ಲ ಅಣ್ಣ.
ಅದ್ ನಾನು ಏನ್ ಮಾಡ್ಲಣ್ಣ, ಹೋಗೋಣ.
ಈ ಅಪ್ಪ ನೋಡಿದ್ರೆ ಅವನು ಹುಡುಗಿ ಕರ್ಕೊಂಡು ಹೋಗ್ತಾನೆ.
ಏ ಸುಮ್ಮನೆ ನಾವು ಅಂತವ್ರಲ್ಲಿ ನಡಿಯಪ್ಪ ನೀನು. ಹೋಗ್ ಹೋಗ್,
ಅಣ್ಣ
ನಡಿ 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 ನಡಿ. ನಾವಲ್ಲ ಅಂತವ್ರಲ್ಲ ನಾವು, ನಡಿ.
ಏ ನೀನ್ ಯಾಕೆ ಅಳ್ತೀಯ?
ಏ ನಡಿಯಪ್ಪ ನೀನು.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಏ ನಡಿಯಪ್ಪ ನೀನು.
ಅವರೆಲ್ಲ ನೋಡು ಹೆಂಗ್ ಕೂತಾರ ಅವರು.
ನೀವು
ಏ ಯಾರ್ ಕರೆಕ್ಟಾಗಿ ಮಾತಾಡು.
ಅಣ್ಣ ನೀವೆಲ್ಲ ಹಿಂಗೆ ಅಣ್ಣ,
ಮತ್ತೆಲ್ಲ ಹಾಕೊಡೋದು ಹಾಕೊಟ್ಬಿಟ್ಟು
ಯಾರ್ಗ ಹಾಕೊಟ್ಟಿದ್ವಿ ನಾವು? ಯಾರ್ಗ ಹಾಕೊಟ್ಟಿದ್ವಿ ನಾವು?
ಏಯ್ ಅಣ್ಣ ರಜನಿ ಥರ ಇಷ್ಟ ರೆಡಿ ಆಗಿದ್ದಾರೆ. ಅಣ್ಣ ರಜನಿ ತರ ರೆಡಿ ಆಗಿದ್ದಾರೆ. ಅಣ್ಣ ರಜನಿ ತರ ರೆಡಿ ಆಗಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ ಅಣ್ಣ, ಹಿಂಗೆ ಹಿಂಗೆ ಎತ್ಬಿಟ್ರು ಹಿಂಗೆ.
ಹಾಕ್ತಾರೆ ಈಗ ಈಗ ಫೋನ್ ಹಾಕ್ತೀನಿ, ಒಂದ್ ನಿಮಿಷ ಇಲ್ಲೇ. ಏ ಹಿಂಗೆ ಇರ, ಇಲ್ಲೇ ಇರ.
ಆಯ್ತು, ಇಲ್ಲಿ ಬನ್ನಿ.
ನೀವ್ಯಾರಾಗಾರೆ?
ಹಾ, ನಾವ ಅಣ್ಣನೇ
ನೀವ್ಯಾರು?
ಇಲ್ಲಿ
ಹಾ ಮತ್ತೆ ಮಾತಾಡಿ.
ಇರೋ ನಮ್ಮಣ್ಣ.
ಇವ್ರು ಹೆಂಗ್ ರೆಡಿ ಆದ್ರು ಗೊತ್ತಾ ನಿಮ್? ಇಲ್ಲಿ ನೋಡಿ, ಹಿಂಗ್ ತೆಗೆದ್ಬಿಟ್ಟು ನಾರನ್ನ ರನ್ನ.
ನಡ್ರಿ ನಡ್ರಿ. ಯಾರ್ಗ ಹಾಕೊಟ್ಟಿದ್ವಿ ನಾವು? ಯಾರ್ಗ?
ಆಯ್ತು ಬನ್ನಿ, ಆಯ್ತು ಬನ್ನಿ, ಆಯ್ತು ಬನ್ನಿ, ಆಯ್ತು ಆಯ್ತು.
ಏ ನಡಿಯಪ್ಪ ನೀನು. ಏನು ಏನು ಎಲ್ಲಿಗೆ ಹೋಗ್ಬೇಕು?
ನಮ್ಮಣ್ಣ ಯಾವತ್ತು ಯಾರಿಗೂ ಸುಳ್ಳು ಹೇಳಲ್ಲ.
ಹಾ
ಇವರೆಲ್ಲ ವೈ ವೈ ನಮ್ಮ ನಮ್ಮ ಅಣ್ಣ ಈ ಕಡೆ ಬನ್ನಿ. ನೀವು ರಜನಿ ಥರ ರೆಡಿ ಆಗಿದ್ರ? ನೀವು ರಜನಿ ಥರ ರೆಡಿ ಆಗಿದ್ರ? ಇಲ್ಲಿ ಅಲ್ಲಿ ನಮ್ಮ ಚಾನಲ್ ಇದೆ.
ಬಕ್ರ ಮಾಡಕ್ಕೆ,
ಹಾ
ಬಕ್ರ ಮಾಡಕ್ಕೆ ಯಾರು ದಿಕ್ಕಿಲ್ವಾ? ಬಕ್ರ ಮಾಡಕ್ಕೆ ನಮ್ ಯಾರು ದಿಕ್ಕಿಲ್ವಾ?
ಅಲ್ಲ, ನೀನು ಕುಡಿಯೋ ಥರ ಇಲ್ಲೆಲ್ಲ ಇಟ್ಕೊಂಡು ಏನೋ ನಾಟಕಗಳು
ನಾನು ಕುಡಿಯೋನಂತೆ, ನಾನು ಕುಡಿಯೋದಂತೆ ಅಣ್ಣ, ನಾನು
ನಾವು ಬಕ್ರ ಮಾಡೋ
ಅಲ್ಲ, ಹಿಂಗೆಲ್ಲ ಇಟ್ಕೊಂಡು
ಬಕ್ರ ಮಾಡ್ತಾ ಇದ್ಯಾ? ಯಾರು ಬಕ್ರ ಮಾಡ್ಬೇಕಂತ ಗೊತ್ತಾಗುತ್ತಾ? ಇಲ್ಲ.
ಅಣ್ಣ ಒಂದು ಹಾಯ್ ಮಾಡಿ ಅಣ್ಣ.
ಆಯ್ ಬಕ್ರ ಮಾಡಕ್ಕೆ ಬಿಡಪ್ಪ ಬಿಡಪ್ಪ ಬಿಡಪ್ಪ.
ಇಲ್ಲಿ ಅಣ್ಣ ನಿಮ್ಮ ಮೇಲೆ ಎಷ್ಟು ಪ್ರೀತಿ ನೋಡಿ ಅಣ್ಣನಿಗೆ, ನಿಮ್ಮ ಮೇಲೆ.
ಇಲ್ಲ, ನಾವು ಹೇಳ್ತಾ ಇಲ್ವಾ, ನಾವು ಬಿಡ್ಲಿಲ್ವಲ್ಲ.
ಇಲ್ಲಿ ನೋಡಿ ಕ್ಯಾಪ್ ತೆಗ್ದಿ. ಏಯ್ ಯಾರಿಗೆ
ನೀನು ನಾನು ಒಂದ್ ನಿಮಿಷ ಫೋನ್ ಮಾಡ್ತೀನಿ ಬರ್ತೀನಿ.
ನಾವು ಬಕ್ರ ಮಾಡೋರಲ್ಲ, ಬಕ್ರ ನಾನು ಏ ರಾಕ್ಷಸ ಇವತ್ತ ತಾಳ್ಮೆಯಿಂದ ಇದ್ದಿದ್ದು.
ತಕೊಂಡು ಹೋದ್ವಿ.
ಹೌದೌದು ನೋಡ್ದೆ.
ಇವತ್ತೇ ಅಣ್ಣ ತಾಳ್ಮೆಯಲ್ಲಿ ಇದ್ದಿದ್ದು, ಇಲ್ಲ ಅಂದ್ರೆ ಅಣ್ಣ
ಏ ದೇವ್ರನ್ನ ಎತ್ ಕುಕ್ಬಿಡ್ತಿದ್ದ ನಿನ್ಗೆ.
ಅಣ್ಣ ಎಲ್ರು ಒಂದ್ಸರಿ ಅಣ್ಣ, ಎಲ್ರು ಒಂದ್ಸರಿ ಕೈ ಎತ್ರಿ ಅಣ್ಣ, ಎಲ್ರು ಒಂದ್ಸರಿ ಕೈ ಎತ್ತಿ.
ಎರಡೇ ಸಲ ನಿನ್ಗೆ, ಎರಡೇ ಸಲ ಆ ಮೈ ಮುಟ್ಕೊಂಡು ನೀನು
ಯಾರಿಗೂ ಬಿಡಲ್ಲ.
ವಾಸನೆ ಬರ್ತಾ ಇದೆ, ಕೈ ಎತ್ರಿ.
ಬರೀ ಇಂಥದೆಯಾ.
ವಾಸನೆ ಬರ್ತಾ ಇದೆ, ಕೈ ಎತ್ರಿ. ವಾಸನೆ
ಏ ಬೇಡ ಬಿಡ, ಎಲ್ಗಾಗ್ಲ ಮುರ್ದಾಕ್ಬಿಟ್ಯಾ?
ಇಲ್ಲ, ಈಗ ಗದ್ರಲ್ಲ ಎಷ್ಟು ಸ್ಟ್ರಾಂಗ್ ಇದೆ ಅಂತ ನೋಡ್ದೆ ಕುತ್ಕೊಂಡು. ಇರಿ,
ಬ್ರಾಕ್ ಲೆಸ್ನರ್ ಅಣ್ಣ. ಅಣ್ಣ 395 pound ಹೋರ್.
ಸೂಪರ್ ಅಣ್ಣ.
ಸರಿ ಅಣ್ಣ, ಸರಿ ಅಣ್ಣ. ಇಲ್ಲ, thank you sir, thank you sir.
ಕ್ಷಮಿಸ್ಬೇಕಣ್ಣ.
ನಂದು ನೋಡಿ ಬಾಡಿ, ನಿಮ್ಮ ಬಾಡಿನ ನನ್ನ ಬಾಡಿನ ನೋಡೋಣ. ಇಲ್ಲಿ ನೋಡಿ
ನೋಡೋಣ, ಅದು ಗೊತ್ತಾಯ್ತು, ಅದು ಗೊತ್ತಾಯ್ತು.
ಮಾಡಿ, ಇದು
ಅದು ಯಾರು ಮಾಡಲ್ಲ, ಬಟ್ ಇದು ಮಾಡ್ಲಾ?
ಮಾಡಿ.
ಮಾಡಿ. ಓ.
ಏಯ್ ನಿಮ್ದು ಅದು ಒಂದೇ. ಇಲ್ಲಿ ನೋಡಿ ಅಣ್ಣ.
ಡೈಲಿ 5 ಕ್ವಾರ್ಟರ್ ಕುಡಿತೀನಿ, ಹೆಂಗಿದ್ದೀನಿ ಲೋಕಲ್ ಕುಡಿಯೋ.